ಮಗನ ದಿವ್ಸ ಮುಂಜ್ ಮುಂಜಾನೆ ಎದ್ದ ಕೈಯಾಗ ಮೊಬೈಲ್ ಹಿಡ್ಕೊಂಡ್ ಕೂತ್ರ ಆಗುದ್ ಹೆಂಗ್ ಜೀವನ?
ಮತ್ತೇನ್ ಮಾಡ್ಬೇಕೀಗ?
ನಿನ್ ಸಂಬಂಧ ನನಗ್ ಸಾಕಾಗಿ ಹೋಗೈತಿ. ನಿನ್ ವಾರ್ಗಿ ಹುಡುಗರ ದಿವ್ಸ ದುಡ್ಲಾಕ್ ಹೋಗಿ ಮನಿ ನಡ್ಸ್ಲತ್ತಾರ. ಮನುಷ್ಯ ಒಂದ್ಸರ ಹೇಳಿ ತಿಳ್ಕೊತೈತಿ. ನನಗಂತ್ರ ಹೇಳಿ ಸಾಕಾಗೈತಿ. ನೀ ಏನ್ ಸುಧಾರ್ಸಂಗಿಲ್ಲ, ಹಿಂಗ ಹಾಳಾಗಿ ಹೋತೀನಿ.
ಗೊತ್ತಮ್ಮ, ಯಾಕೆ ಕೇಳಂಗಿಲ್ಲ? ಏನು ರೊಕ್ಕ ಕೈಯ ನೀನು ಮನ್ಯಾಗ ಹೇಳ್ದ ಮಾತು ಕೇಳಂಗಿಲ್ಲ. ನಾವ್ರ ಹೇಳ್ತೀವಿ, ಅದನ್ನೇ ಕೇಳ.
ಹ್ಮ್.
ತಲೆ ತಾಗ್ ಮಾಡಿಕೊಂಡಿರ್ತಾರ ಮರ.
ಏನ್ ದೋಸ್ತ, ಮುಂಜ ಮುಂಜಾನೆ ನಿಮ್ಮ ಅಪ್ಪ ಹಿಂಗ್ ಕೆವ್ರ ಹೊರಸ್ಲತ್ತನ್ಲ?
ಏನ್ ಮತ್ ಸುಮ್ ಕೂತ್ರ ಭಯಾರಲ್ಲ ಮತ್ತೆ. ನೀನು ಆ ಟೈಮ್ನಾಗ ಇದ್ರ ನಿನಗೂ ಭಯತಿದ್ರ ಅವ್ರ.
ನಾಗ ನೋಡಿದ್ ಮಗನ, ಅದಕ್ಕ ಬರ್ಲಿಲ್ಲ. ನಾ ಬಂದಿದ್ನ ನನಗೂ ಬೈತಿದ್ರ ಅವ್ರ.
ಚಲೋ ಮಾಡಿನಿ.
ಮತ್ತ ಮುಂದೆ ಏನ್ ಮಾಡವ?
ಏನ್ ಮಾಡೋದು ಗೊತ್ತಾಗಲ್ಲಾಗೈತಿ.
ಏನ್ರ ಮಾಡಿ ದುಡಿಲಿ.
ದೋಸ್ತ, ನೌಕರಿ ಮಾಡ್ಬೇಕಂದ್ರ ನೌಕರಿ ನಮಗ ಸಿಗಂಗಿಲ್ಲ.
ನೌಕರಿ ಸಿಗಂಗಿಲ್ಲ ಅಂದ್ರ ಮತ್ ಏನ್ರಿ ಮಾಡವ ನೀ?
ಅವ್ನವ್ನ ಮನ್ಯಾಗಾರ ಸಿಕ್ಕಂಗ ಬಯತಾರ ದುಡಿ ಅಂತ ಹೇಳಿ.
ಮನ್ಯಾನವ್ರ ಬೈದು ಅದ ಕರೆಕ್ಟ್ ಐತಿ. ದುಡಿ ವಯಸ್ಸಿನಾಗ ದುಡಿಬೇಕ ಅಂದ್ರ ಒಂದ್ ಸ್ವಲ್ಪ ಮನ್ಯಾನವ್ರ ಬೈಯಂಗಿಲ್ಲಪ್ಪ. ನೀವು ದಿವ್ಸ ಮೊಬೈಲ್ ನೋಡ್ಕೊತ ಕೂತ್ರ ಹೆಂಗ್ ನಡಿತೈತಿ?
ಈಗ ದುಡಿಯೋ ವಯಸ್ಸೈತಿ, ದುಡಿಯಬೇಕು ಬಿಡು ಖರೆ.
ಹಂಗಾದ್ರ ನೀ ಏನ್ರ ಮಾಡ್ಬೇಕಲ್ಲತ್ತೀವ?
ಈಗ ಡ್ರೈವಿಂಗ್ ಮಾಡ್ಬೇಕನ್ನತ್ನಿ.
ಡ್ರೈವಿಂಗ್ ಬ್ಯಾಡ್ಲಿ, ಅದನ್ ಬಿಟ್ಟು ಮತ್ತೆ ಯಾವ್ದ್ರ ಬ್ಯಾರೆ ಮಾಡ್ಲೆ.
ಯಾಕ?
ರೋಡ್ ಮ್ಯಾಗ ಡ್ರೈವಿಂಗ್ ಮಾಡೋದು ಅಟ್ ಹಗರ್ ಕೆಲಸ ಇಲ್ಲದ, ಅದಕ್ಕ ನನಗ ಇಷ್ಟ ಇಲ್ಲಪ್ಪ ಅದ.
ಸಾವು ಅನ್ನೋದು ಎಲ್ಲಾರು ಬೆನ್ನ ಹಿಂದಿದ್ರೆ ನಮ್ಮಂತ ಡ್ರೈವರ್ಗಳದು ಕಣ್ ಮುಂದೆ ಇರ್ತೈತಿ. ಆಟೋ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ಆಟೋ ತಗೋಬೇಕನ್ನತ್ನಿ.
ಮತ್ತ ರೊಕ್ಕ ಹೆಂಗ್ ಮಾಡ್ತೇವ ದೋಸ್ತ?
ಅದ ಗೊತ್ತಾಗಲ್ಲಾಗೈತಿ.
ನಿಮ್ಮ ಅಪ್ಪ ಕೇಳ ನಾನು.
ರೊಕ್ಕ ಏನ್ ಕೊಡ್ತಾರಪ್ಪ?
ನನಗೊಬ್ಬ ಅಣ್ಣ ಗೊತ್ತದಾನ, ನಡಿ ಅವಂತೇಳಿ ರೊಕ್ಕ ಕೇಳ್ಬರ್ನು.
ಹಾ, ಕೇಳ್ಬರ.
ಹಾ.
ಮತ್ತೆ ಏನದು ಹಿಂದಿನ ವ್ಯವಹಾರ ಎಲ್ಲ ರೊಕ್ಕದು?
ಅಣ್ಣ, ರೊಕ್ಕದೆಲ್ಲ ಕ್ಲಿಯರ್ ಆಗತ್ತಾವ. ಒಂದೊಂದ್ ಸ್ವಲ್ಪ ಜಗಡಿ ಆತಾರ ಹುಡುಗರು. ಎಲ್ಲ ಏನ್ ನಡ್ದೈತಣ್ಣ ಸಣ್ಣ ಹಂಗ. ಮತ್ತ ನಾ ಸ್ವಲ್ಪ ನೀನೆ ಅಶೋಕ್ ಫೋನ್ ಹಚ್ಚಿದ, ಸ್ವಲ್ಪ ಮದುವೆ ಐತೆ ಅವಂದ, ಅಣ್ಣ ಹೇಳಂದ, ಅದಕ್ಕ ಹೇಳತ್ತೀನಿ ಅಣ್ಣ, ಹೋಗೋಣ ಎಲ್ಲಾರು ಕೂಡಿ.
ಮದುವೆ ಐತೆ ಒಂದು?
ಹ್ಮ್.
ದಮ್ಮ ಒಂದ್ ನಿಮಿಷ, ಅದ ಫೋನ್ ಬರೋದೈತಿ. ಸಚಿನ್ ಫೋನ್ ಸತನ. ಹಾ, ಹೇಳ ಸಚಿನ್. ಹಾ, ನಮಸ್ಕಾರ, ಹೇಳಪ್ಪ. ಹ್ಮ್, ನಮ್ಮ ಮನ್ಯಾಗಿಲ್ಲ, ಸ್ವಲ್ಪ ಬೇರೆ ಕಡೆ ಇದೆ.
ಎಲ್ಲಿದ್ರಣ್ಣ?
ಹಾ, ಆಯ್ತು, ನಮ್ಮೂರ್ ಕಾಶಿ ಬಾ, ಅದೇ ಇದೀನಿ.
ಸರಿ ಅಣ್ಣ.
ಹಾ, ಆಯ್ತು, ಬಾ ಬಾ.
ಯಾರಣ್ಣ?
ಸಚಿನ.
ಹ್ಮ್ ಹ್ಮ್.
ಒಂದ್ ಸ್ವಲ್ಪ ಕೆಲ್ಸ ಇತ್ತಣ್ಣ ನಿಮ್ ಕಡೆ.
ಏನ್ ಹೇಳ ಅತ್ತ ಕೆಲಸ?
ಅಣ್ಣ, ಒಂದ್ ಸ್ವಲ್ಪ ರೊಕ್ಕ ಬೇಕಾಗಿದ್ದು, ಅದಕ್ಕ ಬಂದೀನಿ.
ರೊಕ್ಕ ಬೇಕಾಗೈತಾ?
ಹಾ.
ರೊಕ್ಕ ಕೊಡ್ತೈತೆ, ಅದ್ರ ನನ್ ಬಡ್ಡಿ ಬಾಳ ಐತ್ ನೋಡ.
ಹ್ಮ್.
ಬಡ್ಡಿ ಬೇಕಾದಟ್ ಆಗಲ್ರಿ, ನಾ ತೀರಿಸ್ತೀನಿ.
ನೋಡ್ತಮ್ಮ, ರೊಕ್ಕ ಯಾಗ ಬಾ ಚಂದ ಅನ್ಸೈತಿ, ಹೊಳ್ಳಿ ಕುಡ್ದು ಬಾ ಗೋಳ ಆತೈತು.
ಅಣ್ಣ, ಅವ ಕೊಡ್ತಾನಂತ, ದುಡ್ದು ಮುಟ್ಟಿಸ್ತಾನಂತ.
ಆಯ್ತು ಸಚಿನ, ನಿನ್ನ ವಿಶ್ವಾಸ ಮ್ಯಾಗ ನಾ ರೊಕ್ಕ ಕೊಡ್ತೀನಿ. ಎಷ್ಟ್ ಬೇಕು?
ಆ, ಆಟೋ ತಗೋತಾನಂತನ.
ಹಾ,
ಒಂದ್ ನಾಲ್ಕರಿಂದ ಒಂದ್ ಐದ್ ಲಕ್ಷ ರೂಪಾಯಿ ಕೊಟ್ಟಂದ್ರ ಚಲೋ ಆಗ್ತಾನ.
ಆಯ್ತು, ಕೊಡ್ತೀನಿ ತಗೋ. ಸಚಿನ, ನಿನ್ನ ಅಕೌಂಟಿಗೆ ಅಂತೂ ನಾ ರೊಕ್ಕ ಹಾಕಿನಿ.
ಹಾ.
ರಾಹುಲ, ರವಿ, ಒಂದ್ ಏನೇನೈತಲ್ಲ ಇವ್ರಿಗೆ ಹೇಳ್ಬಿಡು.
ಹಾ. ತಮ್ಮ, ಅಣ್ಣ ಅಂತೂ ರೊಕ್ಕ ಕೊಟ್ಟಾನ. ತಿಂಗಳ ತಿಂಗಳ ಬಡ್ಡಿ ಒಯ್ಯಾಕ ನಾವೇ ಬರ್ತೇವ.
ಹಾ.
ಅಲ್ಲಿ ಕಾಯಿ ಕುಯ್ಯಾರು ಬಿಡುದಿಲ್ಲ.
ತಮ್ಮ, ನಿನ್ ನಂಬಿ ಅಣ್ಣ ರೊಕ್ಕ ಬಿಟ್ಟಾನ.
ಹಾ.
ನೀ ಏನ್ರ ಅವ ಕೊಡ್ಲಿಕ್ಕಂದ್ರ ನಿನ್ ಬಿಡಂಗಿಲ್ಲ, ಮೊದ್ಲೇ ಮಾತಿದ.
ಏ, ಅದ್ರ ತಲೆ ಕೆಡ್ಸೋಬೇಡ, ನಾವ್ ದುಡ್ದು ಮುಟ್ಟಿಸ್ತಾನ. ಈಗ ಹೋಗಿ ಆಟೋ ತಂದ ಬಿಡ್ತೇವ.
ಹಾ. ಏನ್ ಪಾಲ್ತು ತಿರ್ಗಾಡ್ಬೇಡ, ಆಟೋ ಕೊಡಾಕ ಅಣ್ಣ ರೊಕ್ಕ ಕೊಟ್ಟಾನ.
ಆಯ್ತು.
ತಗೊಂಡ್ ಶಿಸ್ತ್ ದುಡಿ, ತಿಂಗಳ ತಿಂಗಳ ಬಡ್ಡಿ ಕಟ್ಟೋದ್ ಮಾಡ.
ಸರಿ ಅಣ್ಣ, ಬರ್ನ.
ಆಯ್ತ್ ಹೋಗ್ಬರ್ರಿ. ಹಾ.
ಎಷ್ಟೊತ್ತಾತ ಬಸ್ಸ ಬರ್ವಲ್ತು, ಕಾಲೇಜಿಗ್ ಬೇರೆ ಲೇಟ್ ಆಗತೈತಿ. ಸುಮ್ನ ಆಟೋಕ್ ಹೋದ್ರಾತು. ಆಟೋ ಹಾ ಇಲ್ಲೇ ಐತಿ, ಇಲ್ಲೇ ಹೋಗ್ಬಿಡ. ನಂದ ಬಸ್ ಮಿಸ್ ಆಗ್ಯದ, ಎ ಬಿ ಜಿ ಕಾಲೇಜಿಗೆ ಡ್ರಾಪ್ ಕೊಡ್ತೀರಿ?
ಓಕೆ, ಕೊಡ್ರಿ.
ಹಾ.
ಇಲ್ಲಿ ಕಾಲೇಜ್ ಹತ್ರ ತರಬ್ರಿ. ಎಷ್ಟಾತ್ರಿ?
ಎರಡ್ ನೂರು ರೂಪಾಯಿ. ಓ ಮೇಡಮ್ ರೀ, ಓ ಮೇಡಮ್ ರೀ, ಮೇಡಮ್ ರೀ, ಓ ಮೇಡಮ್ ರೀ.
ಈ ನನ್ನ ಮಗ ಅವ್ನ್ ಕೆಲ್ಸ ಮಾಡ್ಕೊಳದ್ ಬಿಟ್ಟ ನನ್ ಹಿಂದೆ ಯಾಕೆ ಗಂಟು ಬಿದ್ದ ನಾವಲ್ಲಿಂದ? ಥು.
ಬಾರಿ ಮೇಡಮ್, ನಿಮ್ಮ ಮೊಬೈಲ್ ನಾನು ಆಟೋದಾಗ ಬಿಟ್ಟು ಬಂದಿರಿ, ತೋರಿ.
ಅಯ್ಯೋ, ಹೊಡೆದ್ ಬಿಟ್ಟೆ ನಾನು ಅವಾಗ್ಲೇ, ಸಾರಿ.
ಇವ ಇಷ್ಟು ಟೈಮ್ ಬೇರೆ ಆಯ್ತು, ಇನ್ನ ಬರೋವಲ್ಲ. ಫೋನ್ ಹಚ್ಚನ್ ತಡಿ. ಹಲೋ, ಎಲ್ಲಿದ್ದೀವ? ಒಂದನೇ ತಾರೀಕು ಬೇರೆ ಐತಿ ಇವತ್ತ. ಬಾ ಬಾ, ಇಲ್ಲೇ ಕೂತಾನ ಬಾ ಕಟ್ಟಿ ಮ್ಯಾಗ. ಹ್ಮ್.
ದೋಸ್ತ.
ಮತ್ತೇನಿಲ್ಲ, ಬಾ ಕುಂದ್ರ ಬಾ. ದೋಸ್ತ, ನೆನಪೈತಿ ಇವತ್ತ?
ಏನದ?
ಒಂದನೇ ತಾರೀಕು ಐತಿ ಇವತ್ತ, ಆನಂದನ ರೊಕ್ಕ ತುಂಬೋದೈತಿ.
ನಾನು ನಿನ್ನೆ ರೊಕ್ಕ ಗೋಳೆ ಮಾಡಿಟ್ಟಿನು ಕೊಡ್ಬೇಕಂತೇಳಿ.
ತಡಿ ಹಂಗಾರ ಆನಂದನ ಫೋನ್ ಹಚ್ತಾನ.
ಹಚ್ಚ.
ಹಲೋ ಅಣ್ಣ, ಎಲ್ಲಿದಿರಿ? ಹೌದಾ ಅಣ್ಣ, ಸ್ವಲ್ಪ ಭೇಟಿ ಆಗ್ಬೇಕಾಗಿತ್ತಣ್ಣ ನಿಮ್ಗೆ. ಅದಣ್ಣ, ಇವತ್ತು ಒಂದನೇ ತಾರೀಕು ಇತ್ತಲ್ಲ, ರೊಕ್ಕ ತುಂಬಾಕ್ ಬರೋರ್ದೇವ. ಹೌದಾ ಅಣ್ಣ? ಹಾ, ಕಳ್ಸಣ ಅವ್ರನ್ನ. ಸರಿ ಅಣ್ಣ, ನಾ ಇಲ್ಲಿ ಸಾಯಿ ಪಾರ್ಕ್ ಬಂದೀನಿ. ಹಾ, ಒಂದ್ ಹತ್ತು ಮಿನಿಟ್ನಾಗ ಕಳ್ಸಣ್ಣ, ಮತ್ ನಾನು ಮುಂದೆ ಬಾಡಿಗೆ ಐತೆ. ಹಾ ಅಣ್ಣ.
ಬರ್ತಾರದ.
ಹ್ಮ್, ಅವ ಆನಂದನ ಊರಾಗಿಲ್ಲತ್ತ, ರವಿ ಅಣ್ಣನ ಮತ್ ರಾಹುಲ್ ಅಣ್ಣನ ಕಳಿಸ್ತಾನಂತ, ಅವ್ರ ಕೈ ಕೊಟ್ಟು ಕಳಿಸ್ಬಿಡ್ಣ.
ಹ್ಮ್.
ನಮಸ್ಕಾರ ಅಪ್ಪಿ. ಏನಪ್ಪಿ ಅನ್ನದಾನ ಫೋನ್ ಹಚ್ಚಿರ್ತಲ?
ಹಾ ಅಣ್ಣ, ರೊಕ್ಕ ಕೊಡು.
ಹ್ಮ್ ಹ್ಮ್.
ಹ್ಮ್.
ಏನ್ ದಂದ ಚಲೋ ನೋಡ್ತೈತಿ ಬಿ?
ಹಾ, ಚಲೋ.
ಹಿಂಗ ಚಲೋ ಮಾಡಪ್ಪ, ಮತ್ತ ಉಳ್ಳಾಗಡ್ಡಿ ಮಾಡಿ ಮತ್ತ.
ಇಲ್ಲ.
ಹಾ, ನಡಿತೇ ನಾವು.
ಇಲ್ಲ.
ಮತ್ ಮುಂದಿನ ತಿಂಗಳ ತಪ್ಪಸ್ಬೇಡ ಮತ್ತೆ.
ನೋಡ್ ದೋಸ್ತ, ಈ ತಿಂಗಳದಂತ್ರು ಕೊಟ್ಟೆವ, ಇನ್ನ ಮುಂದಿನ ತಿಂಗಳದಟ್ಟ ಬಡ ಬಡ ದುಡ್ದ ಕೊಡು.
ಹ್ಮ್ ಹ್ಮ್ ಇಲ್ಲ.
ಏನ್ ಕಲ್ಯಾಣ ಅವ್ರ ಡೇಂಜರ್ ಬಾಳ ಅದಾರ ಮಂದಿ.
ಹಾ ಹಾ.
ಅಂತ ನಾನ್ ನಡ್ಬಾರ್ಕ ಇಸು ಕೊಟ್ಟನಲ್ಲ, ನಾನು ಕ್ಯಾಟ್ ಮಾಡ್ಬೇಡ.
ಹೌದು, ಆಯ್ತಾಯ್ತು.
ಹಾ, ಒಂದ್ ಸ್ವಲ್ಪ ಹಲ್ಲು ಸುಳು ಸುಳು ಮಾಡ್ಲತ್ತವ, ಪಾಟ್ನ ನಿಮ್ಮಲ್ ತಗೊಂಬರ್ತನ.
ಆಯ್ತು, ಹೋಗ.
ಹ್ಮ್, ಕುಂದ್ರಲ್ಲಿ.
ಹಾ.
ಯಾರ್ದ ಏನೋ ಇದೆ?
ಏ, ಹುಡಿ ಕೊಟ್ಟ ಮನೆ.
ನಿನ್ನೆ ಇಲ್ಲೇ ನಿಂತಿದ್ದ, ಇವತ್ತೆಲ್ಲಿ ಕಾಣವಲ್ಲಲ್ಲ, ಎಷ್ಟೊತ್ತಾತ್ ವೇಟ್ ಮಾಡಾತ್. ಏ, ಇಲ್ಲೇ ಅದನ. Hello, excuse me.
ಬೇರೆ ಫಸ್ಟ್.
ಶಿವಗೇರಿಗ್ ಬರ್ತೀರಿ?
ಬರಲ್ಲ.
ಗೋಲ್ಗುಮ್ಮಟಕ್ ಬರ್ತೀರಿ?
ಬರಲ್ಲ ರೀ.
ಬಿಜಾಪುರಿಗಾರ ಬರ್ತೀರಿ?
ಬರಲ್ಲ ರೀ.
ಮತ್ ಎಲ್ಲಿಗ್ ಬರ್ತೀರಿ?
ನಾ ಎಲ್ಲಾರು ಹೋದ್ನಿ, ನನ್ನ ಇಷ್ಟ.
ತಪ್ಪು ನೀವ್ ಹೇಳದ್. ಜನ್ರಗ್ ಸೇವೆ ಮಾಡಕ್ ಹೋದಿಲ್ಲ ನೀವ್ ಇರೋದ್, ಆ ಕೆಲ್ಸಕ್ ಗೌರವ ಕೊಡ್ಬೇಕ.
ಸರಿ, ನೀ ನಿನ್ನಿಂದ ಕಲಿಬೇಕಾಗಿಲ್ಲ ನಾನ. ಸರಿ, ಎಲ್ಲಿ ಹೋಗ್ಬೇಕೀಗ?
ಕಾಲೇಜ್ ನಡ್ರಿ. ಇಲ್ಲೇ ನಿಲ್ಸ್ರಿ. ಸಾರಿ ರೀ, ಮೊನ್ನೆ ತಿಳಿಲಾರ್ದಂಗ ನಿಮಗ್ ಹೊಡೆದ್ಬಿಟ್ಟೆ.
ಅಲ್ರಿ, ಅವತ್ತ ಫೋನ್ ಕೊಡಾಕ್ ಬಂದಾಗ ಹಿಂದು ಮುಂದು ನೋಡ್ಲಾರ್ದೆ ಹೊಡೆದ್ರಿ, ಹೆಲ್ಪ್ ಮಾಡಿದತ್ತಪ್ಪ.
ಅಯ್ಯೋ, ನಾನೇ ಯಾಕ ಹೊಡೆದೆ ಅನ್ಸ್ತ.
ಅದಕ್ಕೆ ಏನಾಯ್ತು ಈಗ?
ನೀವ್ ನನ್ನ ಕ್ಷಮಿಸ್ಬೇಕೀಗ.
ನೀವು ನನ್ನ ಸಾರಿ ಕೇಳಕ್ ಬಂದಿರಲ್ಲ, ಅಷ್ಟೇ ಸಾಕು. ನಿಮ್ ಮ್ಯಾಗ ಯಾವ ಸಿಟ್ಟು ಇಲ್ಲ. ನಿಮ್ಗೆ ಎಲ್ಲಿ ಬಿಡ್ಬೇಕೀಗ ಹೇಳ್ರಿ.
ಬ್ಯಾಡ್ ಬಿಡ್ರಿ, ನನಗ ನಿಮ್ ಜೊತೆ ಮಾತಾಡ್ಬೇಕಿತ್ತ, ಅದಕ್ಕ ಗಾಡಿ ಹತ್ತಿದೆ. ನಾ ಏನ್ ಬರ್ತೀನಿ.
ದೋಸ್ತ, ಅಲ್ಲಿ ಕಟ್ಟಿ ಮ್ಯಾಗ ಕುಂದ್ರನ್ ಬಾ, ನಿಂಗ್ ಒಂದ್ ಎರಡ್ ಮಾತ್ ಹೇಳ್ತನ್ ಬಾ.
ಹೇಳ.
ದೋಸ್ತ, ಆ ಹುಡುಗಿ ನಂಬರ್ ಕೊಟ್ಟ ಅಂತೇಳಿ ಆಕಿನ್ ಬೆನ್ನ ಬೀಳಾಕ್ ಹೋಗ್ಬೇಡ. ಆ ನಂಬರ್ ಗಿಂಬರ್ ಹರಿದೋಗಿ ನೋಡ್ ದೋಸ್ತ, ನೀ ಹಾಳಾಗ್ಬಾರ್ದ ಅಂತ ಹೇಳಿ ನಿಮ್ಮ ಅಪ್ಪ ಬೈಲತನ. ನಾ ನಡ್ಬರ್ಕಾಗಿ ಆ ಆನಂದನ ಕೈಲಿ ರೊಕ್ಕ ಇಸದ್ ನಿನಗ ಆಟೋ ಕೊಡ್ಸೀನಿ. ಈ ಹುಡುಗ್ಯಾರ ಒಟ್ಟ ಸರಿ ಇಲ್ಲೋ ದೋಸ್ತ, ಈಗಿನ ಟೈಮ್ದಾಗ ಹುಡುಗ್ಯಾರ ಬೆನ್ನ ಬೀಳಾಕ್ ಹೋಗ್ಬೇಡ ಏನ.
ಹೌದು.
ಹ್ಮ್.
ಅಲ್ ದೋಸ್ತ, ಆಕಿ ನಂಬರ್ ಒಂದ್ ಕೊಟ್ಟಾಳಲ್ಲ.
ನೋಡ್ ದೋಸ್ತ, ನಾ ಅಂದ್ರ ಹೇಳಟ್ ಹೇಳಿನಿ, ಇನ್ನ ನಿನ್ನ ಮರ್ಜಿ. ತಿಂಗಳ ತಿಂಗಳ ಅದ್ರದ್ ಏನ್ ಕಂತ ಕಟ್ಕೋತ ಹೋಗಪ್ಪ, ನೋಡಿ ಏನ್ ಮಾಡ್ತಿ.
ಬರೀ ಫೋನ್ ಚಾಟಿಂಗ್ ಆಯ್ತು, ಮುಂದ್ ಜೀವನ ಹೆಂಗ್ ಮಾಡ್ದಿ?
ಮುಂದ್ ಜೀವನ ಹೆಂಗ್ ಮಾಡೋದಂದ್ರ ಇಬ್ರು ಮದ್ವಿ ಆಗೋಣ. ನೀ ಅಂತೂ ಆಟೋ ಓಡ್ಸಾತಿ ಓಡಸ್, ನಾನೇ ಯಾವ್ದ್ರ ಒಂದ್ ಕೆಲ್ಸಕ್ ಸೇರ್ತೇನಿ. ಇಬ್ರು ಚಂದಾಗ್ ಜೀವನ ಮಾಡ್ಕೊಂಡಿರೋಣ.
ನನ್ನ ನಿನ್ನ ಪ್ರೀತಿ ಯಾರಿಂದನೂ ದೂರ ಮಾಡಕ್ ಸಾಧ್ಯ ಇಲ್ಲ.
ಹೇಳಪ್ಪಿ ಹೇಳ. ಅಲ್ಲೋ ಮಗನ, ಎಷ್ಟ್ ದಿವ್ಸ ಆಯ್ತು ಕಣ್ಣಿಗೆ ಬಿದ್ದಿಲ್ಲ, ಎಲ್ಲರ ತಿರ್ಗಾಡತ್ತಿಲ್ಲ ನೀ ಮಗನ? ಬಡ್ಡಿ ಯಾರು ಕಟ್ತಾರ ಒಂದ್ ತಿಂಗಳದ? ಆ ಏನ್ ನಡಿಯಲ್ಲ ಅನ್ನ ಕರೆಯತನ ಮಗನ, ಬಡ್ಡಿ ಕಟ್ಟೋದ್ ಬಿಟ್ಟು ರೊಕ್ಕ ತಂದಿ.
ಏ ಯಾರ್ ನೀವ್ ಬಿಡ್ರಿ, ಏನ್ ಮಾಡತ್ತೀರಿ?
ಅಲ್ಲಲ್ಲಲ್ಲ, ಚಂದ ಹಾಕ್ಯಾನ ಕಾಳ. ಯಾರು ಮಮ್ಮ ಇದು?
ಹಾ ಮಗ ಪಾವ್ ಕಿಲೋ ಕಂಡಿಲ್ಲ ಮೈಯಾಗ, ಹ್ಮ್ ಇಂತದ್ ಮಾಡತಾನ. ನಡಿ ಮಗನ, ಅಲ್ಲೇ ಬಡ್ಡಿ ಯಾರು ಕಟ್ತಾರ ನಡಿ.
ಇವ್ ಬಡ್ಡಿ ರೊಕ್ಕ ತಂದು ಬಿಟ್ಟು ಇದೇ ಮಾಡತ್ತಾನ.
ತಮ್ಮ, ಎಲ್ಲದಾವ ರೊಕ್ಕ ಕೊಡು.
ಈ ನನ್ನ ಮಗಗ ಕಿಶ್ಯಾಗ ಹತ್ತು ರೂಪಾಯಿ ಇಲ್ಲ, ಮತ್ ಲವರ್ ಬೇಕತ್ತ.
ನನ್ ಬಗ್ಗೆ ಏನ್ ಬೇಕಾದ್ ಮಾತಾಡ, ನನ್ ಹುಡುಗಿ ಬಗ್ಗೆ ಮಾತಾಡಿದ್ರೆ ನೋಡ್ ಮತ್.
ಲೇ ಮಗನ, ಏನ ಹೆತ್ತು ಹೊತ್ತು ತಂದೆ ತಾಯಿ ಬಿದ್ದಾರ ವಿಚಾರ ಇಲ್ಲ, ಜೀವಕ್ಕೆ ಜೀವ ಕೊಡು ದೋಸ್ತನ ಬದಲು ವಿಚಾರ ಇಲ್ಲ. ನಿನ್ನೆ ಮನಿ ಬಂದ್ರ ಈ ಹುಡುಗಿ ಬಿದ್ರ ಮಾತ್ರ ನಿನಗೆ ಸಿಟ್ಟು ಬರ್ತೈತೆ.
ಅಣ್ಣ, ಒಂದೇ ಒಂದಿವ್ಸ ಟೈಮ್ ಕೊಡೋಣ, ನಿನ್ನ ರೊಕ್ಕ ತಂದು ಕೊಡ್ತೀನಿ.
ನೋಡ್ತಮ್ಮ, ನೀ ರೊಕ್ಕ ಕೊಡ್ತೀವಿ ಅನ್ನೋ ನಂಬಿಕೆನೆ ನನಗಿಲ್ಲ.
ಇಲ್ಲ ಅಣ್ಣ, ಕೊಡ್ತೀನಿ.
ಏ ಅದೇ ನನ್ಗೆ ಗೊತ್ತಿಲ್ಲ, ನಿಮ್ ಟಮ್ ಟಮ್ ನಾವ್ ಯಾವ ಏ ಹೋಯ್ತಂಬರೋ.
ಏ ಬಾರೋ ರವಿ. ಏ ಅಣ್ಣ ಬಾ, ಅದೇ ಹಚ್ಚಿ ಬಾ.
ಯಾಕೆ ಸಿಟ್ಟಾಗಿ ಏನಾಗೈತಿ?
ಬ್ರೇಕಪ್.
ಸಾಕ್ಷಿ, ಯಾಕೆ ಬೇಕಪ್ಪ?
ನಿನಗ ಅನ್ನ ಹಾಕೋ ಗಾಡಿನ ಉಳ್ಸ್ಕೊಳ್ಳೋದಾಗಿಲ್ಲ, ಇನ್ ನನ್ನೆಲ್ಲಿಂದ ದುಡ್ಡು ಸಾಕ್ತಿ? ಏನೋ ಆಟೋ ಐತಿ ಅಂತ ಚಲೋ ಬ್ಯಾಕ್ಗ್ರೌಂಡ್ ಇದ್ದವ ಅನ್ಕೊಂಡಿದ್ದೆ, ಅದು ಬಡ್ಡಿ ಮೇಲ್ ಕಟ್ಟಕತ್ತಿ, ಅದು ನೆಟ್ಟಗ್ ಬಡ್ಡಿ ಕಟ್ಟಿಲ್ಲ ನೀನ್. ಇನ್ ನನ್ ಎಲ್ಲಿಂದ ಸಾಕ್ತಿ? ನನಗ್ ನೀ ಇಷ್ಟ ಇಲ್ಲ, ಹೋಗ, ಬ್ರೇಕಪ್.
ಪ್ಲೀಸ್ ಸಾಕ್ಷಿ, ಅರ್ಥ ಮಾಡ್ಕೋ. ನಿನ್ ಸಲುವಾಗಿ ನನ್ ದೋಸ್ತನ್ ದೂರ ಮಾಡ್ಕೊಂಡಿನಲ್ಲಿ. ಆ ಕಡಿ ಅಪ್ಪನ ವಿಶ್ವಾಸ ಕಳ್ಕೊಂಡಿನಿ, ಈ ಕಡಿ ಅನ್ನ ಹಾಕೋ ಆಟೋನು ಕಳ್ಕೊಂಡಿನಿ. ಪ್ಲೀಸ್ ಸಾಕ್ಷಿ, ನೀನು ಬಿಟ್ಟು ಹೋದ್ರೆ ನಾ ಎಲ್ಲಿ ಹೋಗ್ಲಿ? ಅರ್ಥ ಮಾಡ್ಕೋ.
ಅದೆಲ್ಲ ನನಗ್ ಗೊತ್ತಿಲ್ಲ, ನನ್ ದಾರಿ ನನಗ, ನಿನ್ ದಾರಿ ನಿನಗ. ಗುಡ್ ಬೈ. ತಗೋಪ್ಪ ಬನ್ನ, ಈ ಚಾವಿ ಹೋಗಿ ನಮ್ ಹುಡುಗ ಕೊಟ್ಬಾ.
ಯಾಕೆ ಶಿಕ್ಷೆ ಏನಾಯ್ತು? ನೀನ ಒಯ್ದು ಕೊಟ್ಟು ಬರ್ಬೇಕಲ್ಲ.
ನನಗ್ ಬೇಜಾರಾಗೈತಿ, ನಾ ಹೋಗಂಗಿಲ್ಲ, ನಿನ್ನ ಕೊಟ್ಬಾ.
ಆಯ್ತು ಸರಿ. ಹೇಳ ಹೇಳ, ಏನಾಯ್ತು? ಹಿಂಗ್ಯಾ ಕೂತಿ? ಹೇಳ ಹೇಳ.
ಏನಾಯ್ತು?
ತಗೋ ನಿನ್ನ ಆಟೋ ಚಾವಿ.
ಯಾರು ಕೊಟ್ಟರು?
ನಿಮ್ಮ ಹುಡುಗಿ ಕೊಟ್ಟಾಳ.
ಎಲ್ಲದಾರ ಈಗ?
ಅಲ್ಲಿದಾಳ.
ನಾ ನಿನ್ ಆಸ್ತಿ ಅಂತಸ್ತು ನೋಡಿ ಪ್ರೀತಿ ಮಾಡಿಲ್ಲ, ನೀ ಡ್ರೈವರ್ ಅಂತ ಗೊತ್ತಿದ್ದ ನಿನ್ ಪ್ರೀತಿ ಮಾಡಿರೋದು. ಬರೀ ಒಂದ್ ಗಾಡಿ ಕಚ್ ಬಿದ್ರನ ನಿನಗ್ ತಡ್ಕೊಳೋದಾಗಂಗಿಲ್ಲ, ಅಂತದ್ರಾಗ ಇನ್ ನನ್ ಹೆಂಗ್ ನೋಡ್ಕೋಬೋದು? ಅದಕ್ಕ ನಾ ಯಾವಾಗ್ಲೂ ಡ್ರೈವರ್ ಮೆಚ್ಚಿದ ಹುಡುಗಿ.